ಪೆಹಲ್ಗಾಮ್ಗೆ ತೆರಳಿದ್ದ ಚಿಕ್ಕಮಗಳೂರಿನ ಕುಟುಂಬ ಇದೀಗ ಸೇಫ್ ಆಗಿದೆ. 10 ನಿಮಿಷ ಬೇಗ ಹೋಗಿದ್ರೆ ಪ್ರಾಣವೇ ಹೋಗ್ತಾ ಇತ್ತು ಆ ಕುಟುಂಬದ್ದು. ದೇವಸ್ಥಾನಗಳಿಗೆ ಭೇಟಿ ನೀಡಿದ್ದಕ್ಕಾಗಿ ತಡವಾಗಿ ಹೋಗಿದ್ರು. ಏಪ್ರಿಲ್ 21ರಂದು ಕಾಶ್ಮೀರವನ್ನ ತಲುಪಿದ್ದಂತಹ ರಾಮೇಶ್ವರದ ನಿವಾಸಿಗಳು ಮಕ್ಕಳ ಜೊತೆ ಚಂದ್ರಶೇಖರ್, ಇಂದಿರಮ್ಮ, ಲಲಿತಾ ಪೆಹಲ್ಗಾಮ್ಗೆ ಹೋಗಿದ್ರು. ದಾಳಿ ನಡೆದಾಗ ಕೇವಲ 800 ಮೀಟರ್ ದೂರದಲ್ಲಿದ್ರು ಆ ಪ್ರದೇಶದಿಂದ. ಜನ ಓಡ್ ಬರೋದನ್ನ ನೋಡಿರುವಂತ ಚಂದ್ರಶೇಖರ್ ಕುಟುಂಬ ಉಗ್ರರ ದಾಳಿ ಅಂತ ಗೊತ್ತಾಗಿ ವಾಪಸ್ ಆಗಿದೆ. ಇಬ್ಬರು ಪುಟ್ಟ ಮಕ್ಕಳಿದ್ರು, ಆ ಮಕ್ಕಳ ಜೊತೆ ಪ್ರವಾಸಕ್ಕೆ ತೆರಳಿದ್ರು ಈ ಕುಟುಂಬ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಹಲವರು ಭಾರತೀಯರು ಪ್ರಾಣ ತೆತ್ತಿರುವಂಥದ್ದು. ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಿಂದಲೂ ಕೂಡ ಚಂದ್ರಶೇಖರ್ ಕುಟುಂಬ ಕಾಶ್ಮೀರದ ಪ್ರವಾಸಕ್ಕೆ ಹೋಗಿತ್ತು. ಅಂದು ಉಗ್ರರು ದಾಳಿ ನಡೆಸಿದಾಗ ಕೂದಲೆಳೆಯ ಅಂತರದಿಂದ ಕುಟುಂಬ ಪಾರಾಗಿ ಬಂದಿರುವಂಥದ್ದು. ಚಂದ್ರಶೇಖರ್ ಕುಟುಂಬ ಈಗ ನನ್ನ ಜೊತೆಗಿರುವಂಥದ್ದು. ಚಂದ್ರಶೇಖರ್ ಅವರು, ಸರ್, ಯಾವತ್ತು ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರಿ? ಆ ಘಟನೆ ನಡೆದಾಗ ನೀವು ಎಲ್ಲಿದ್ರಿ? ಹೇಗಾಯಿತು ನಿಮಗೆ ಅನುಭವ ಸರ್?
ಸರ್, ನಾವು 21ನೇ ತಾರೀಕು ನಾವು ಕಾಶ್ಮೀರ್ ಲ್ಯಾಂಡ್ ಆದ್ವಿ ಶ್ರೀನಗರಿಗೆ. 22ನೇ ತಾರೀಕಿಂದ ಪ್ಯಾಕೇಜ್ ಸ್ಟಾರ್ಟ್ ಇತ್ತು. ನಮ್ಮದು ಪ್ಯಾಕೇಜಲ್ಲಿ ಫಸ್ಟ್ ಪ್ಲೇಸ್ ಬಂದೇ pahalgam ಇತ್ತು. ಸೊ ಹಾಗಾಗಿ ಏನು ಮಾಡಿದ್ವಿ ನಾವು, ಬೆಳಗ್ಗೆ ಎದ್ದು ಶ್ರೀನಗರದಿಂದ ಹೊರಟು ಅಂದ್ವಿ ಅವಂತಿಪುರ ಅಂತ ವಿಷ್ಣು ಟೆಂಪಲ್ ನೋಡಿ ಸೀದಾ ಪಹಲ್ಗಾಮಿಗೆ ಹೋಗಿ. ಪಹಲ್ಗಾಮ್ಗೆ ಹೋಗಿ ನಾವು ಎಲ್ಲರ ಥರನೂ ಅಲ್ಲಿ ಕುದುರೆ ಇಲ್ಲ. ಸೊ ಹಂಗಾಗಿ ನಾವು ಕುದುರೆ ಎಲ್ಲ ಬುಕ್ ಮಾಡ್ಕೊಂಡು ಕುದುರೆ ಏರಿ ಹೋಗ್ತಾಯಿದ್ವಿ ಸರ್. ಕುದುರೆ ಏರಿ ಹೋಗ್ತೀವಿ, ಒಂದು 700 ಮೀಟ್ರಿಗಿಂತ ಜಾಸ್ತಿ ಕ್ರಮಿಸಿದ್ವಿ. ಕ್ರಮಿಸಿದ್ದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಆ ಕಡೆಯಿಂದ ಕುದುರೆಯವರೆಲ್ಲ ಬರ್ತಾಯಿದ್ರು. ಅವರೆಲ್ಲ ಕಾಶ್ಮೀರಿ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾಯಿದ್ರು. ಅಲ್ಲಿ ಅದು ಇದು ಗೋಡೆ ಇದೆ, ಆರ್ಮಿ ಹಂಗೆ ಹಿಂಗೆ ಅಂತ. ಅವ್ರು ಬಟ್ ನಮಗೆ ಯಾವುದೇ ರೀತಿ ಪ್ಯಾನಿಕ್ ಆಗಕ್ಕೆ ಬಿಡಲಿಲ್ಲ. ಅವ್ರ ಮನ್ಸಲ್ಲಿ ನಾವು ಕೇಳಿದ್ವಿ, ಏನಾಯ್ತು ಬಾಯ್, ಏನಾಯ್ತು ಬಾಯ್, ಕೊಯ್ ಟೆರರಿಸ್ಟ್ ಆಗೈಕೆ ಅಂತ ಕೇಳಿದ್ರು. ಅವ್ರು ಹೇಳಿದ ಒಂದೇ ಮಾತು, ಇಲ್ಲ ಅಲ್ಲಿ ರೋಡ್ ಹಾಳಾಗಿದೆ, ಮರ ಬಿದ್ದಿದೆ, ಸೊ ಹಂಗೆ ವಾಪಸ್ ಬರಬೇಕು. ಆಮೇಲೆ ಕೆಲವರಿಗೆ ದುಡಿಯೋ ಸಾಲ ಅಲ್ಲ, ಹಂಗಾಗಿ ಈ ಥರ ಎಲ್ಲ ಕೆಲಸ ಮಾಡ್ತಾರೆ ಸರ್, ನಮ್ಮದೆಲ್ಲ ಜೀವನ ಹಾಳು ಮಾಡ್ತಾರೆ ಅಂತ ಹೇಳಿದ್ರು. ಯಾಕಂದ್ರೆ ಅದು ಅರ್ಥ ಅಂದರೆ
ಅಂದರೆ ಯಾರು ಹೇಳಿದ್ದು? ಅಂದರೆ ಕುದುರೆ ಓಡಿಸ್ಕೊಂಡು ಹೋಗೋಂಥವ್ರು.
ಕುದುರೆ ಓಡಿಸೋರು ಯಾವ ಅರ್ಥದಲ್ಲಿ ಹೇಳಿದ್ರೆ ಅವರಲ್ಲೇ ಒಬ್ರು ಇದ್ದಾರೆ ಅಂತ. ಅವ್ರ ಜೊತೆ ಇರೋದೇ ಅಲ್ಲಿಗೆ ನಿಮ್ಮ ನೋಡಿದ್ರೆ ಟಿವಿಯಲ್ಲಿ ತೋರಿಸ್ತಾ ಇದ್ದಾರೆ, ಒಬ್ಬ ಅದು ಲೋಕಲ್ ಟೆರರಿಸ್ಟ್ ಅಂತಲೇ ತೋರಿಸ್ತಾ ಇದ್ದಾರೆ, ಒಬ್ಬ ಕುದುರೆ ಓಡಿಸೋನು ತೋರಿಸ್ತಾ ಇದ್ದಾರೆ, ಮೆರೂನ್ ಕಲರ್ ಡ್ರೆಸ್ ಹಾಕೊಂಡಿದ್ದಲ್ಲ ಅವನ ಬಗ್ಗೆ ಇವ್ರು ಹೇಳಿದ್ದು. ಸೊ ಹಂಗಾಗಿ ನಾವೆಲ್ಲ ವಾಪಸ್ ಬಂದ್ವಿ. ವಾಪಸ್ ಬಂದಾದ್ಮೇಲೆ ಡ್ರೈವರು ಗೊತ್ತಿತ್ತು
ಈ ಘಟನೆ ನಡೆದಾಗ ಅಂದರೆ ನಿಮಗೆ ಒಂಥರ ಭಯ ಆಯಿತಾ? ಯಾಕೆಂದರೆ ಹಲವರು ಪ್ರಾಣ ತೆತ್ತಿದ್ದಾರೆ, ಅಂದರೆ ನೀವು ಹಿಂದೂನಾ ಅಂತ ಕೇಳಿ ಹೊಡೆದಿದ್ದಾರೆ. ಇದನ್ನೆಲ್ಲ ನಿಮಗೆ ಯಾವಾಗ ಗೊತ್ತಾಯಿತು, ಹೇಗೆ ಸರ್?
ಸರ್. ಆ ಘಟನೆ ನಡೆದಾಗ ಇವರು ನಮಗೆ ಲೋಕಲ್ ಸಪೋರ್ಟಿಂದ ನಮಗೇನು ಪ್ಯಾನಿಕ್ ಆಗಿ ಬಿಟ್ಟಿಲ್ಲ. ಸಿಚುವೇಶನ್ ಏನೋ ಒಂದು ಆಗಿದೆ. ಆಮೇಲೆ ಕೆಳಗಡೆ ಬಂದಮೇಲೆ ನ್ಯೂಸ್ ಬಂತು, ಇಬ್ಬರಿಗೆ ಹೊಡೆದಿದ್ದಾರೆ ಟೆರರಿಸ್ಟು, ಅದು ಬಿಟ್ಟರೆ ಉಳಿದವ್ರಿಗೆಲ್ಲ ಗಾಯ, ಸಣ್ಣ ಪುಟ್ಟ ಗಾಯಗಳಾಗಿದೆ ಅನ್ನೋದೇ ನ್ಯೂಸು. ಅಂಟಿಲ್ ನಾವು ರೂಮಿಗೆ ಬಂದು ಸೇಫಾಗಿರೋ ತನಕ. ಅದಾದಮೇಲೆ ಟಿವಿ ನೋಡಿದ್ಮೇಲೆ ನಮ್ಗೆ ಗೊತ್ತಾಯ್ತು 27 ಜನ ಸತ್ತಿದ್ದಾರೆ ಅಂತ ನಮಗೆ ಆವಾಗಲೇ ಗೊತ್ತಾಯ್ತು. ಶೂಟಾಗಿ 27 ಜನ ಶೂಟ್ ಆಗಿದೆ ಅಂತ ಆವಾಗಲೇ ಗೊತ್ತಾಯ್ತು. ಅಲ್ಲಿ ತನಕ ನಮಗೆ ಗೊತ್ತಾಗಿಲ್ಲ ಸರ್.
ಚಂದ್ರಶೇಖರ್ ಅವರ ಧರ್ಮಪತ್ನಿ ಲಲಿತಾ ಅವರು ಕೂಡ ನಮ್ಮ ಜೊತೆಗಿರುವಂಥದ್ದು. ಮೇಡಮ್, ಹೀಗೆ ಒಟ್ಟಾರೆ ಈ ಘಟನೆ ಎಲ್ಲರನ್ನೂ ಕೂಡ ಭಯಭೀತರಾಗಿ ಮಾಡಿರುವಂಥದ್ದು, ಮತ್ತು ಕಾಶ್ಮೀರ ಪ್ರವಾಸ ಹೋಗಿದ್ರಿ, ಹೇಗೆ ಅನಿಸುತ್ತೆ ಮೇಡಮ್?
ಸರ್, ಸ್ಟಾರ್ಟಿಂಗು ನಮಗೆ ಏನು ಗೊತ್ತಿರಲಿಲ್ವಲ್ಲ ಸರ್, ಅವಾಗ ನಮ್ಗೆ ಗಾಬರಿ ಥರ ಏನಾಗಿರಲಿಲ್ಲ. ನಾವೇನು ಅಂದ್ಕೊಂಡ್ವಿ, ಸಿಂಪಲ್ಲಾಗಿ ಏನೋ ಆಗಿದೆ, ಅದು ಕಾಮನ್ ಅಂತ ಅವರೂ ಹೇಳ್ತಾಯಿದ್ರಲ್ಲಿ.
ಆಮೇಲೆ ಬಂದು ನಮಗೆ ರೂಮಿಗೆಲ್ಲ ಸೇಫಾಗಿ ಬಂದು ನೋಡಿದ ಮೇಲೇನೆ ಇಷ್ಟೊಂದು ಆಗಿರೋದು ನೋಡಿ ಗಾಬರಿ ಆಯಿತು ಸರ್. ನಾವೇನಾದರೂ ಅದೇ ಪ್ಲೇಸಲ್ಲಿ ಇದ್ದಿದ್ದರೆ ನಾವೇನಾಗ್ತಿದ್ವಿ ಅನ್ನೋ ಒಂದು ಇದು ಬಂತು ಥಾಟ್ ಮೈಂಡಲ್ಲೇನು. ಅದನ್ನು ನೋಡಿದಾಗೆಲ್ಲ ಈ ಥರ ಎಲ್ಲ ಆಗಿದೆಯಾ, ನಾವು ಅದೇ ಪ್ಲೇಸಲ್ಲಿ ಇದ್ವಲ್ಲ, ಬೇಗ ಹೋಗಿದ್ದಿದ್ರೆ ನಾವು ಸಿಗಾಕೊಳ್ತಿದ್ವಿ ಸರ್ ಖಂಡಿತ. ನಾವು ದೇವಸ್ಥಾನ ಅಂತೇಳಿ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ನಾವು ಇಲ್ಲಿ ಲೇಟಾಗಿ ತಲುಪಿದ್ವಿ. ಸೊ ಹಾಗಾಗಿ ಸ್ವಲ್ಪ ಹೋಗ್ಬೇಕಾದ್ರೂ ನಿಧಾನನೇ ಮಾಡಿದ್ವಿ. ಮಕ್ಕಳೆಲ್ಲ ಇರೋದ್ರಿಂದ ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ನಾವೇನು ಹೋಗ್ತಿರ್ಲಿಲ್ಲ ಎಲ್ಲ ಕಡೆಗೂ. ತಿಂಡಿ ತಿನ್ನೋದಾಗಲಿ ಬೇರೆ ಕಡೆ ಹೋಗೋದಾಗಲಿ ಸ್ವಲ್ಪ ನಿಧಾನಕ್ಕೆ ಹೋಗ್ತಾಯಿದ್ವಿ. ಹಾಗಾಗಿ ಹಾಂ,
ಎಲ್ಲ ಒಂದು ಕಡೆ ದೇವರೇ ಕಾಪಾಡಿದ್ದಾನೆ ಅನ್ಸುತ್ತೆ. ಯಾಕೆಂದರೆ ನೀವು ಎಲ್ಲ ದೇವಸ್ಥಾನ ಇಲ್ದಲೆ ಸೀದಾ ಹೋಗಿದ್ರೆ terrorist attack ಆಗೋ ಜಾಗದಲ್ಲಿ ನೀವು ಇರ್ತಿದ್ರಿ.
ಖಂಡಿತ ಸರ್, ಖಂಡಿತವಾಗ್ಲೂ. ಅಲ್ಲಿ ನಾವು ಏನಾದರೂ ಗೈಡ್ ನಾವು ತಗೊಳ್ದೇನೆ ಜಸ್ಟ್ ಫೋಟೋ ತೆಗೆಸ್ಕೊಂಡು ಜಸ್ಟ್ ಹಂಗೆ ನೋಡ್ಕೊಂಡು ಹೋಗ್ಬಿಟ್ಟಿದ್ರೆ ಖಂಡಿತ ಸಿಗಾಕೊಳ್ತಿದ್ವಿ ಸರ್.
ಇದಿಷ್ಟು ಚಂದ್ರಶೇಖರ್ ಅವರ ಕುಟುಂಬದ ಮಾತಾಗಿರುವಂಥದ್ದು. ಘಟನೆ ನಡೆದಂಥ ಸ್ಥಳದಿಂದ ಹತ್ತಿರದಲ್ಲೇ ಈ ದೃಶ್ಯಗಳನ್ನು ನೋಡಿ ಕುಟುಂಬ ನಿಜಕ್ಕೂ ಕೂಡ ಭಯಭೀತರಾಗಿರುವಂಥದ್ದು. ಕೂದಲೆಳೆಯ ಅಂತರದಿಂದ ಪಾರಾಗಿ ಬಂದಿರುವಂಥದ್ದು. ಚಿಕ್ಕಮಗಳೂರಿಂದ ಕ್ಯಾಮ್ರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಹಾಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.